ತಿಂಗಳು EMI ಕಟ್ಟಿಲ್ಲ ಅಂತ ಮನೆ ಹತ್ರ ಬರ್ತಾರೆ. ಮನೆ ಹತ್ರ ಸುಮಾರು 4-5 ಜನ ಟೀಮ್ ಕರ್ಕೊಂಡು ಬರ್ತಾರಂತೆ. ಸೊ ದಯವಿಟ್ಟು ಆ ಥರ ಮಾಡಿದಾಗ ಸಾಲ ತೊಗೊಂಡಿರೋಗೆ ನಾನು ಹೇಳ್ತಾ ಇದ್ದೀನಿ, ಯಾರು ಹೆದರ್ಕೋಬೇಡಿ, ಒಂದು ವಿಡಿಯೋ ಮಾಡ್ಕೊಳ್ಳಿ. ನಿಮಗೆ ಸಾಲ ಕಟ್ಟೋಕ್ಕಾಗಲಿಲ್ಲ ನಿಜ, ಹಾಗಂತ ನಿಮ್ಮ ಪರವಾಗಿ ಇದೀನಿ ಅಂತ ಹೇಳ್ತಾ ಇಲ್ಲ. ಸಾಲ ಕಟ್ಬಿಡ್ರಿ, ಅವ್ರನ್ನ ನೀವು ಮಜಾ ಮಾಡಿಬಿಡಿ ಅಂತ ನಾನು ಹೇಳ್ತಾ ಇಲ್ಲ. ಆ ಸಮಯಕ್ಕೆ ಕಟ್ಟೋಕ್ಕಾಗಲ್ಲ ನಿಜ, ಆದರೆ ಅದಕ್ಕಿಂತ 1 ತಿಂಗಳು, 2 ತಿಂಗಳು, 3 ತಿಂಗಳು ಟೈಮ್ ಇದೆ. ಆಮೇಲೆ ಕೋರ್ಟ್ಗೆ ಹೋಗಿ ಅವ್ರ ನೋಟಿಸನ್ನ ಸರ್ವ್ ಮಾಡ್ಕೊಂಡು ಅಲ್ಲಿಂದ ಅವ್ರು ಬರಬೇಕು. ಕೆಲವೊಂದು ಕಂಪ್ನಿಗಳವರು ಅದನ್ನು ಮಾಡ್ತಾ ಇಲ್ಲ, ಮನೆ ಹತ್ರ ಬಂದು ಮರ್ಯಾದೆ ತೆಗೆಯುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹಾಗಾದಾಗ ಒಂದು ವಿಡಿಯೋ ಮಾಡಿ ಇಲ್ಲ ಫೋಟೋ ಮಾಡಿ, ಯಾರ್ಯಾರು ಮನೆ ಹತ್ರ ಬಂದಿದ್ರು ಅವ್ರ ನಂಬರ್ ಸಾಧ್ಯ ಆದರೆ ಅವ್ರ ID card ಇದ್ದರೆ ID card photo ಹೊಡೆದು ನನ್ನ wrightnews ಕಳಿಸಿ. ಪ್ರತಿ ಹಳ್ಳಿಗಳಲ್ಲೂ ಕೂಡ ಇವತ್ತು ನಾನು wrightnews ರೀಚ್ ಆಗಿದೆ, ಪ್ರತಿಯೊಬ್ಬರದ್ದು ಕೂಡ ನಂಬರ್ ಇದೆ. ಈಗಲೂ ಕೂಡ ನಂಬರ್ ಪ್ರತಿ ವಿಡಿಯೋದಲ್ಲೂ ಕೂಡ ನಾನು ಕೊಡ್ತಾ ಇದ್ದೀನಿ. ಹಾಗೆ ನಾನು ಕಮೆಂಟ್ಸ್ಗಳನ್ನ ಯಾವ ಕಾರಣಕ್ಕೂ ನೋಡಲ್ಲ. ನನ್ನ ನಂಬರ್ ಓಪನ್ ಆಗಿ ಕೊಡ್ತಾ ಇದ್ದೀನಲ್ಲಪ್ಪ, ನೀವು ಮಾತಾಡ್ರಿ, ಫೋನ್ ಮಾಡಿ ಮಾತಾಡಿ. ನನ್ನೊಟ್ಟಿಗೆ 2 ನಂಬರ್ ಕೊಟ್ಟಿದ್ದೀನಿ, ಅದೇನು ಸಮಸ್ಯೆ ಅಂತ ಹೇಳಿ ಅದು ಆ ಸಮಸ್ಯೆ ಬಗ್ಗೆನೇ ಮಾತಾಡುವ. ಏನಾದರೂ ಸುದ್ದಿ ಮಾಡಿದ್ರೆ ನೀನು ಅವ್ನ ಬಕೆಟ ಅಂತ ಕೇಳೋದು, ಇವ್ನ ಬಕೆಟ ಅಂತ ಕೇಳೋದು. ಯಾವನಾರು ಒಬ್ಬ ರಾಜಕಾರಣಿ, ಅವ್ರ ಚೇಲಾಗಳು, ಅವ್ರ ಪುಡಂಗಗಳು ಯಾರಾದ್ರೂ ಇದ್ದರೆ ಅಣ್ಣ wrightnews ಅವ್ರು ಏನೋ ಮತ್ತೆ ದುಡ್ಡು ಇಸ್ಕೊಂಡು ಅಂತ ಕೇಳಿ ನೋಡ್ಬಿಡಿ, ದುಡ್ಡು ಇಸ್ಕೊಂಡು ಸುದ್ದಿ ಮಾಡ್ತಾರೆ ಅಂತ ಹೇಳಿ ನೋಡ್ಬಿಡಿ ನೋಡೋಣ. ಇವೆಲ್ಲ ಬಿಟ್ಬಿಡ್ರಿ, ನಂಬರ್ ಕೊಟ್ಟಿದ್ದೀನಿ, ಡೈರೆಕ್ಟ್ ಡಿಸ್ಕಸ್ ಮಾಡಿ. ಏನು ಸುದ್ದಿ ಮಾಡ್ಬೇಕಲ್ಲ ನಾನು ಡೈರೆಕ್ಟಾಗಿ ಮಾಡ್ತೀನಿ, ಅದು ಯಾರು ಸುದ್ದಿ ಮಾಡ್ಬೇಕಲ್ಲ ನಾನು ಮಾಡ್ಕೊಡ್ತೀನಿ. ಸುಮ್ಮನೆ ಕೂತ್ಕೊಂಡಿಲ್ಲ ನೋಡಿ, ಮನೆಯಲ್ಲ ಚಾಮಡಿ ಬಿಡ್ತಾರೆ, ಏ ಮೀಡಿಯಾದವ್ರು ನೀವು ಸರಿಯಿಲ್ಲ ಅಂತ ಹೇಳ್ತಾ ಇದ್ರು. ಬಪ್ಪ ಮಾತಾಡಪ್ಪ, ಅದೇನು ಸಮಸ್ಯೆ ಮಾತಾಡಪ್ಪ ಅಂತ ಹೇಳ್ತಾ ಇದ್ದೀನಿ. ಹ್ಞೂ ಮಾತಾಡೋಕೆ ರೆಡಿ ಇಲ್ಲ, ಓಡೋಗ್ತಾರೆ. ಅವೆಲ್ಲ ಬಿಟ್ಬಿಡಿ ಆಯ್ತು. ಈಗ ಫೈನಾನ್ಸ್ ವಿಷಯಕ್ಕೆ ಬರೋದೇ ಆದರೆ ದಯವಿಟ್ಟು ಮನೆ ಹತ್ರ ಬಂದು ನಾನು ಧಮಕಿ ಹಾಕೋಂಥದ್ದು, ಜೋರಾಗಿ ಮಾತಾಡೋಂಥದ್ದು, ರೌಡಿಗಳ ಥರ ಬಿಹೇವ್ ಮಾಡಿದ್ರೆ ದಯವಿಟ್ಟು ನನ್ನ ನಂಬರ್ಗೆ ನೀವು ಆ ವಿಡಿಯೋ ಮಾಡಿ ಕಳಿಸ್ಕೊಡ್ಬೇಕು. ಸುಮ್ಮನೆ ಫೋನ್ ಮಾಡ್ತಾರೆ, ಸಾಕ್ಷಿ ಏನಪ್ಪ ಅಂದರೆ ಸಾಕ್ಷಿ ಇರಲ್ಲ. ವಿಡಿಯೋ ಮಾಡೋಷ್ಟು ಕೂಡ ನಿಮಗೆ ಧೈರ್ಯ ಇಲ್ವಾ? ಅಥವಾ ಯಾಕೆ ಆ ಧೈರ್ಯ ಕಳ್ಕೊಳ್ತಾ ಇದ್ದೀರಾ? ಸಾಲ ತೊಗೊಂಡಿದ್ದೀರಾ ಅಷ್ಟೇ, ಯಾವನ ಎಲ್ಲರೂ ಕೂಡ ಸಾಲ ತೊಗೊಂಡಿದ್ದಾರೆ, ಎಲ್ಲನೂ ಯಾವನ್ ಸಾಲ ತೊಗೊಂಡಿಲ್ಲ?
ದೇಶನೇ ಸಾಲ ತಗೊಂಡು ವಿಶ್ವಸಂಸ್ಥೆನಲ್ಲಿ ಸಾಲ ಇದೆ.
90% ಎಲ್ಲ ದೇಶದ ಸಾಲದಲ್ಲಿದೆಯಪ್ಪ. ಹಾಂ, ಸೊ ಈ ಇತ್ತೀಚೆಗೆ ಯಾವುದೋ ಗ್ಯಾರಂಟಿ ದುಡ್ಡು ಅದು ಏನೇನೋ ಬಂದ ಮೇಲೆ ಕೂಡ ಒಬ್ಬೊಬ್ಬನ ತಲೆ ಮೇಲೆ ಇಷ್ಟು ಸಾವಿರ ಸಾಲ ಇಂಥದ್ದು ಯಾರು ಯಾರು ಇರ್ತಾರೆ? ಹಾಗಾಗಿ ಫೈನಾನ್ಸ್ ಕಂಪ್ನಿಯವರು ಕೂಡ ಹೇಳ್ತೀನಿ, ನೀವೇನಾದ್ರು ಮಾತಾಡಬೇಕಾದ್ರೆ ಅವೇರ್ನೆಸ್ ಕೊಡಬೇಕಾ, ನಿಮ್ಮ ಪಬ್ಲಿಸಿಟಿ ಕೊಡಬೇಕಾ, ನಾನು ಫ್ರೀಯಾಗಿ ಕೊಡ್ತೀನಿ. ಮನೆ ಹತ್ರ ಹೋಗಿ ಜನಗಳ ಹತ್ರ, ಕಸ್ಟಮರ್ ಹತ್ರ ದಯವಿಟ್ಟು ಜಗಳಗಳ ಮಾಡಬೇಡಿ. ನಾನು ಎಲ್ರಿಗೂ ಹೇಳಿದ್ದೀನಿ, ವಿಡಿಯೋ ಮಾಡಿ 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 ಕಳಿಸ್ಕೊಡಿ. ಹಾಗಂತ ಜನಗಳು ಕೇಳ್ತಾರೆ ಅಷ್ಟೇ. ನಿಮ್ಗೆ ಆದಷ್ಟು ಬೇಗ ನಿಮ್ಗೆ ಎಷ್ಟು ಬೇಕೋ ಸ್ಯಾಲ್ರಿನ ಅಷ್ಟು ದುಡ್ಡು ಎಷ್ಟಿದೆಯೋ ಅಷ್ಟಕ್ಕೆ ಮಾತ್ರ ನೀವು ತಗೊಳ್ಳಿ. ಕೆಲವೊಂದು ಕಡೆ 2, 3, 4 ಕಂಪ್ನಿಗಳಿಂದ ಫೈನಾನ್ಸ್ ತೊಗೊಂಡಿರ್ತಾರಲ್ಲ, ಯಾವ ಬೇಸ್ ಮೇಲೆ ತೊಗೊಂಡಿರ್ತೀರ ನೀವು? ನಿಮ್ಗೆ ತಿಂಗಳಿಗೆ ಒಂದು 12,000 ರಿಂದ 15,000 ರೂಪಾಯಿ ಸಂಪಾದನೆ ಮಾಡ್ತೀರಿ ಅಂತೀರಿ, ಗಾರೆ ಕೆಲಸ ಅಂತೀರಿ, ಇನ್ಯಾವುದೋ ಕೆಲಸ ಅಂತೀರಿ. 5-6 ಫೈನಾನ್ಸಲ್ಲಿ ದುಡ್ಡು ತಗೊಂಡಿರ್ತಿಲ್ಲ, ಯಾವನ್ ಕೊಡ್ತಾರೆ ನಿಮ್ಗೆ ಅಷ್ಟೊಂದು ಅಂತ? ಹಾಂ, 3 ಲಕ್ಷನ ಆವಾಗ ಕಟ್ಟೋಕ್ಕಾಗಲ್ಲ, ಆವಾಗ ನಮಗೆ ಫೋನ್ ಮಾಡ್ತಾರೆ, ಅವಾಗಲೂ ದುರ್ಬಳಕೆ ಮಾಡ್ಕೊಳ್ತೀರ ನಮ್ಮ ರೈಟ್ ನ್ಯೂಸ್ನ. ಅದಕ್ಕೆಲ್ಲ ನಾವು ಸೊಪ್ಪಾಕಲ್ಲ. ಏನೇ ಆದರೂ ಕೂಡ ತೊಂದರೆ ಕೊಟ್ಟರೆ ನಂಗೊಂದು ಫೋನ್ ಮಾಡಿ, ವೀಡಿಯೋ ಮಾಡಿ ನಾನು ಕಳಿಸ್ಕೊಡಿ, ನಾನು ಅದನ್ನು ಪ್ರಶ್ನೆಗಳು ಕೇಳ್ತೀನಿ. ಹಾಗೆ ಫೈನಾನ್ಸ್ ಕಂಪನಿಯವರೇ, ನೀವೇನಾದ್ರು ಪಬ್ಲಿಸಿಟಿ ಬೇಕು ಅಂದರೆ ನಾನು ಫ್ರೀಯಾಗಿ ನಾನು ಬಳಸ್ಕೋಬೋದು. ಅದು ಬಿಟ್ಟು ನಾ ಸುದ್ದಿ ಮಾಡಾದ ಮೇಲೆ ಓ ನಮ್ಮ ಕಂಪ್ನಿ ರೆಪ್ಯುಟೇಷನ್ ಹಾಳಾಗ್ಬಿಡ್ತು, ಹಾಳಾಗ್ಬಿಟ್ಟಿದೆ, ನಿನ್ನ ಸ್ಟೇಷನ್ಗೆ ಕರೆಸ್ತೀನಿ. ಕರ್ಸಪ್ಪ, ನಿಮ್ಮ ಮನೆ ಹತ್ರ ಫಸ್ಟ್ ಆಫ್ ಆಲ್ ಯಾಕೆ ಹೋದೆ ನೀನು?
ನಿಮ್ಗೆ ಏನು ಟ್ರೈನಿಂಗ್, ಇದಕ್ಕಿಂತ ಟ್ರೈನಿಂಗ್ ಇದೆ, ನಿಂಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ? ಏನು ಟ್ರೈನಿಂಗಲ್ಲಿ ಏನು ಹೇಳಿದ್ದಾರೆ ನಿನಗೆ? ಹೋಗಿ ಅವ್ರನ್ನ ಸ್ಮೂತಾಗಿ ಕೇಳಬೇಕಪ್ಪ, ನೋಟಿಸ್ ಇಶ್ಯೂ ಮಾಡಬೇಕು. ಏಯ್ ಮಗನೇ ಕೊಟ್ಟಿಲ್ವನೇ, ಏಯ್ ಬಡ್ಡಿ ಮಗನೇ ಕೊಟ್ಟಿ, ಅವೆಲ್ಲ ಬೇಡ, ಹುಷಾರ್. ಹಾಗಂತ ಕಂಪ್ನಿಯ ವಿರುದ್ಧನೂ ನಾನಿಲ್ಲ, ಹಾಗೆ ಜನಗಳ ಪರನೂ ನಾನಿಲ್ಲ. ಯಾವುದು ವಾಸ್ತವಾಂಶ ಇದೆ ಅದ್ರ ಪರವಾಗಿ ಮಾತ್ರ ನಾನಿದ್ದೀನಿ. ನನ್ನ ಎರಡು ನಂಬರ್ ಇದೆ, ನೇರವಾಗಿ ಕಾಲ್ ಮಾಡಿ ನಾನು ಮಾತಾಡಿ.